ದೋಸ್ತ, ನಿನ್ ಮ್ಯಾಗ ಇಟ್ಟು ದುಃಖ ಆಗತ್ಲಿ ನಂಗ.
ಯಾಕ್ಲೇ ದೋಸ್ತ, ಯಾಕ್ ದುಃಖ ಆಗತೈತಿ? ನಾ ಏನ್ ಮಾಡಿ ನೀವು ಮರ ಅಂತದ ಏನ್ ಹೇಳ ನನಗ್, ಮತ್ ನಾನು ತಿಳ್ಕೊಬೇಕಲ್ಲ ಎದಕ್ ದುಃಖ ಆಗತೈತಿ ನಿನಗ್ ಹೇಳ್ಬೇಕ್ ನಂಗ್, ನೀ ಹೇಳ್ಬೇಕ್ ಈಗ ಎದಕ್ ಹೇಳ.
ನಾಳೆ ನನ್ ಮದ್ವೆ ಐತ್ಲಾ, ನಿನ್ನ ಕರಿಬಾರ್ದು ಅನ್ಸಾತತ್ಲಿ ನಂಗ.
ಏ ಎಂತ ದೋಸ್ತ್ ಲೇ ಮಗ, ಒಂದ್ ಸತಿ ಕರಿಲೇ ಮಗ, ನಾನು ಎಲ್ಲ ಫುಲ್ ಲಂಗ ಗಿಚ್ಚ ಮಾಡೋ ಅವನ ನಾ ಮತ್ ಒಂದ ಪ್ಲೇಟ್ ತಿಂದಕ್ಕಿನ್ ಮಗ, ಮನಿಗಿನಿ ಒಯ್ಯಂಗಿಲ್ಲ ದೋಸ್ತ. ಕೈ ಮುಗಿತ್ ನನ್ ಕರಿಲೇ ದೋಸ್ತ ಲಗ್ನಕ್ಕ, ನಿನ್ ಕೈ ಮುಗಿತೀನಿ ಲೇ ದೋಸ್ತ.
ನಿಮ್ಮ ಅಪ್ಪನ ಮದ್ವಿಗೆ ನಾನು ಕರ್ದಿದ್ದೀನ?
ಅಲ್ಲಾ ಮಗನ ಲೇ, ನಿಮ್ಮ ಅಪ್ಪನ ಮುಗಿದಿ ನಂಗೆ ಕರ್ದಿದ್ದಿನ, ಆದ್ರೂ ನಿಮ್ ಮನಿಗ್ ಬಂದ್ ನಾ ಸುಮ್ಮ ಊಟ ಗೀಟ ಮಾಡಿ ಎಂಜಾಯ್ ಮಾಡಿ ಹೊಕ್ಕಿನಿಲ್ಲ, ಗೊತ್ತಾಗಿಲ್ಲ? ಕರಿಬೇಕ್ ನನಗೂ ನೀ.
ಕರಿದಿಲ್ಲ ನೋಡ್ಲೆ ನಿಂಗ,
ಏ ಕರಿತಿಲ್ ನೀ ಹೇಳ ಅಷ್ಟ ಮತ್ತ.
ಕರಿದಿಲ್ಲ.
ಏ ಕರಿಯಂಗಿಲ್ಲ. ಇವತ್ತು ಉಳ್ಕೊಂಡಿ ಮಗನ ಹೋಗ್ನಿ ನಮ್ಮ ಅಪ್ಪನ್ ಕಡೆ ಹೊಕ್ಕಿನಿ, ಹೋಗಿ ಲಗ್ನ ಇವತ್ ಮಾಡಂತ ಹೇಳ್ಕ್ಯಾಶ್ ಇವತ್ ನನ್ ಲಗ್ನದ ಊಟ ಮಾಡಾವನ. ನಿನಗ್ ಸತ್ರು ಕರಿಯಂಗಿಲ್ಲ ಮಗನಾನ, ಹಿಂಗ್ ಲಗ್ನ ಮಾಡ್ಕೊಂಬಂದ್ ತೋರಿಸ್ತೀನಿ. ಹಂಗಂದ್ರ ನೀ ನಮ್ಮ ಅಪ್ಪ ಹೇಳ ನನ್ ಲಗ್ನ ಮಾಡ್ಕೊಂಡ ಬಿಡವ ಇವತ್ತು, ಬೇಕಾದಾಗ ನಾ ಊಟ ಮಾಡವ ಇವತ್ ಲಗ್ನದ. ಏ ಅಪ್ಪ, ಏ ಅಪ್ಪ,
ಏ ಏನ್ ಮಾಡಾಕ ಗೊತ್ತಾಕತ್ತಿಲ್ಲಿ.
ಏ ಏನ್ ಈಗ ಒಂದ್ ಸ್ವಲ್ಪ ಮಾತಾಡೋದೈತ್ ನಾ ಈಗ. ಏ ಸಾಕ್ ಬಿಡೋ ಮರ, ಇದನ್ನ ಎಬ್ಬಿಸಿ ಎಬ್ಬಿಸಿ ನೋಡು ಗೋರ್ಯಾಕ ಹೋಗೋ ಟೈಮ್ದಾಗ ಯಾಕೆ ಬೇಕು ನಿನಗೆಲ್ಲ? ಚಡ್ಡೆ ಗಿಡ ಹೆತ್ಕೊಂಡಿ ನೋಡ, ನಿನ್ನ ಅವನು ಸಾಯಾಕ್ ಬಂದಿ. ಏ ಒಂದಿಟ ಮಾತಾಡ್ಬೇಕ ನಾ ನಿನ್ ಜೋಡಿ ಈಗ, ಅರ್ಜೆಂಟ್ ಕೆಲ್ಸ ಐತಿ, ನಾನ್ ತಲಿ ಹಾಪ್ ಮಾಡ್ಬೇಡ ಈಗ, ನಾ ಫುಲ್ ಮಾತಾಡ್ಬೇಕು ಈಗ.
ಈಗ ನಾ ಡಿಪ್ಸ್ ಹೊಡಿತ್ನ ಲೆಕ್ಕ ಮಾಡ, ಹದಿನೇಳು ಮಾಡಿ ಫಸ್ಟ್ ಇದನ್ ನೋಡ.
ಬರ ಬರ ಹೊಡಿ ಮರ ನೀ. ಏ ಅಪ್ಪ ಪಟ ಪಟ ಮಾಡುವಪ್ಪ,
ತಡಿಲೇ, ಏನ್ ಅರ್ಜೆಂಟ್ ಐತ್ಲೆ ನಿಂದ?
ಲಘು ಮಾಡ್ಸತ್ ನಂಗೆ ಮಾತಾಡ್ಬೇಕು ನಾ ಅರ್ಜೆಂಟ್ ಈಗ ನಂದು ಫುಲ್.
ಡಿಪ್ಸ್ ಹೊಡಿತ್ನ ಲೆಕ್ಕ ಮಾಡಿ ಲೆಕ್ಕ.
ಹಾ ಪಟ ಪಟ ಚಾಲು ಮಾಡಿ ಮತ್ತೆ. ಒಂದ ಎರಡ್ ಮೂರ್ ನಾಲ್ಕು ಐದು ಆರು ಏಳು ಆಯ್ತಮ್ಮ, ಹನ್ನೊಂದು ಹನ್ನೆರಡು ಹದಿಮೂರು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು. ಏ ಅಪ್ಪ ಸ್ವಲ್ಪ ಮಾತಾಡ್ಬೇಕು, ಇಂಪಾರ್ಟೆಂಟ್. ಅವ ಏವದನ್ಲ ಕೌಸ್ಗ, ಅವ ನನ್ಕಿ ಒಂದ್ ವರ್ಷ ಸಣ್ಣವ, ಅವ್ರ ಅಪ್ಪ ಒಂದು ಲಗ್ನ ಮಾಡಾಕತ್ತಾನ.
ಹ್ಮ್ ಹ್ಮ್
ನಾ ದೊಡ್ಡ, ನಮ್ಮ ಅಪ್ಪ ಯಾಕ ನನ್ ಲಗ್ನ ಮಾಡುವಲ್ಲ?
ಹ್ಮ್
ಅವಂದು ನನ್ಕಿಂತ ಸಾಣದೈತಿ, ಅವನ್ಕಿ ನಂದು ದೊಡ್ಡದೈತಿ, ವಯಸ್ಸ ವಯಸ್ಸು ದೊಡ್ಡದೈತಿ ನಂದ.
ಏನಲ್ಲಿ ಅದು ವಯಸ್ಸ
ಮತ್ ನೀ ನನ್ ಲಗ್ನ ಮಾಡ್ಬೇಕೀಗ. ನಾ ಲಗ್ನ ಮಾಡ್ಕೊಂಡ ನನ್ ಲಗ್ನ ಊಟ ಮಾಡವಂದ್ರ ಮಾಡವನ.
ಮಾಡುದ್ ಬ್ಯಾಡ ನಿಂದಿ. ಊಟದ ಸಾಮಾನ್ ಮದ್ವೆ ಆಗ ಅಲ್ಲೇ ನೀ ಇಲ್ಲಿ ಕಾ ನಿಮ್ಮ ಅವ್ವ ಹೇಳಿರ್ತ ಒಂದ್ ಇಪ್ಪತ್ ರೂಪಾಯಿ ಇಸ್ಕೊಂಡ್ ಹೋಗಿ ಎಲ್ರ ಎಗ್ರೆಸ್ ತಿಂದ್ ಬರೋಗ್ಲಿ.
ಏ ಮಾಡಬೇಕ್ ನೀ ಯಪ್ಪ. ಮತ್ ನನ್ ಮದ್ವಿ ಮಾಡ್ಲಿಕ್ಕ ಮತ್ ನಾ ಮನಿ ಬಿಟ್ಟು ಹಾಕನ ಮತ್ತ.
ತಡಿಲಿಯಪ್ಪ, ನಮ್ ನೀ ಏನ್ ಗಂಟೆ ಬಿದ್ದಿಲ್ಲಪ್ಪ ನಾವು. ತಡಿ, ನಮ್ ದೋಸ್ತ ಫೋನ್ ಹಚ್ಚು.
ಹಲೋ, ಎಲ್ಲಿದೀವ ದೋಸ್ತ? ಅದ ಮೊನ್ನೆ ಹೆಣ್ ಅಂದಿದ್ಯಲ್ಲ ನಮ್ಮ ಹುಡುಗಗ ಐತೆನ ಅದ? ಹಾ ಹಾ ಅಟ್ಟ ನಮ್ ಹುಡುಗನ್ ಕಳ್ಸನ ತೋರಿಸಿ ಬಿಡಪ್ಪ ಅದನ್ನ. ಹಾ ಆತ ಆತ. ಹಾ ಕಳ್ಸಿರ್ತ ನೋಡ ಅವನ, ಕಳ್ಸಿರ್ತನ ಕಳ್ಸಿರ್ತ. ಹಾ ಆತ. ಅಲ್ಲೇ ನಮ್ ದೋಸ್ತಗೆ ಹೇಳಿನಿ, ಹೋಗಿ ಬಂದ್ಬಿಡ.
ಹಾ ಈಗ ಲಗ್ನ ಮಾಡಿ ಕಳ್ಸಿ ಬಿಡ್ತಾನ ನಾವು.
ಏ ಫಸ್ಟ್ ನೋಡ್ಕೊಂಡಾರ ಬಾರೋ ಯಪ್ಪ ನೀ.
ಹೌದನ? ಓಕೆ, ಬರ್ತೀನಿ ಈಗ. ರಗಡ ಆತ್ ನೋಡಪ್ಪ ಅಲ್ಲಿಂದ ಬರ್ಬೇಕಾದ್ರ. ತಡಿ, ನಮ್ ದೋಸ್ತಗ್ ಫೋನ್ ಹಚ್ಚುನ, ಸಂತೋಷದ ಮಾತು ಹೇಳ್ಬೇಕ ಅವಂಗೀಗ ನಾ. ಹಲೋ ದೋಸ್ತ, ಎಲ್ಲಿದೀಯ? ಒಂದ್ ಇಂಪಾರ್ಟೆಂಟ್ ಮಾತ್ ಮಾತಾಡ್ದೈತಿ ನಿನ್ ಕಡೆ. ಪಟ್ನ ಅರ್ಜೆಂಟ್ ಅಂದ್ರ ಫುಲ್ ಅರ್ಜೆಂಟ್ ಬರ್ಬೇಕ್ ನೀ ಈಗ.
ಹೇಳ ದೋಸ್ತ, ಕರುದಲ್ಲಿ
ಏ ಮಗ, ಏನೋಪ ನೀ ಒಂದ್ ಬರೀ ಒಂದ್ ಸೆಕೆಂಡ್ ಆಗಿಲ್ಲ ಫೋನ್ ಹಚ್ಚು, ಯಾ ನಮನಿ ಲಗೋರ ಬಂದಿ?
ಮತ್ ನೀ ಏನ ಅಂದಲ್ಲಿ, ಏನ ಹೇಳ್ತೀನಿ ಅಂತ ಅರ್ಜೆಂಟ್ ಅರ್ಜೆಂಟ್ ಬಾ ಅಂದಲ್ಲಿ, ಅದಕ್ ಬಂದ್ಲಿ ದೋಸ್ತ್ ನಾನ.
ಕುಂದ್ರ ಕುಂದ್ರ. ಏನಿಲ್ಲ ದೋಸ್ತ, ನಾ ಹೆಂಗ್ ಹೇಳ್ಬೇಕು ಗೊತ್ತಾಗ್ತಿಲ್ಲ ನನಗ್. ಬಾಳ ಖುಷಿ ಆಗತೈತಿ ಈಗ, ಒಟ್ಟ ತಡ್ಕೊಳಕ್ ಆಗಿದ್ದಿಲ್ಲ ನನಗೆ.
ಎದಕ್ಲಿ ದೋಸ್ತ ಅಷ್ಟು ಖುಷಿ? ಹಾ ಹ್ಮ್ ಹ್ಮ್ ಅಲ್ಲ, ಕಂಗ್ರಾಚುಲೇಷನ್ ದೋಸ್ತ, ನಂಕಿ ಮೊದ್ಲು ಮದ್ವೆ ಅಕ್ಕಿ ನೀನು
ನಮ್ಮ ಅಪ್ಪ ಐತ್ಲ, ನನಗ ಹೆಣ್ ನೋಡಕ್ ಹೋಗಂತ ಏನ್ ಆ ಹಂಗೈತಿ ಈಗ. ಅರ್ಬಿ ಸೂಟ ಕಾಲ್ ನೋಡ ಹೋಗುದೈತಿ ಈಗ.
ದೋಸ್ತ. ಏ ನೀವು ಗ್ಯಾರೇಜ್ ಅರ್ಬಿ ಯಾರು ಹುಡುಗಿ ಕೊಡಲ್ಲ ನಿನಗ, ಮಸ್ತ್ ಅರ್ಬಿ ಹಾಕೋಬೇಕು ದೋಸ್ತ್ ನೀ.
ದೋಸ್ತ್, ನನ್ ಕಡೆ ಅರ್ಬಿ ಇಲ್ಲ. ಇವ್ ಯಾಡ ಇಚ್ಛ ಹಂಡ್ರೆ ಬೇಡ ಪ್ಯಾಂಟ್ ಇವ್ ಬಿಟ್ರಿ ಏನೂ ಇಲ್ಲ ನನ್ ಕಡೆ.
ನನ್ ಕಡೆನು ದೋಸ್ತ್ ಪ್ಯಾಂಟ್ ಹಂಗೇನು ಇಲ್ಲ, ಆದ್ರ ಯೋಚನೆ ಮಾಡ್ತೀನಿ ತಡಿ.
ನಾ ಗಿಚ್ ಕಾಣ್ಬೇಕ.
ದೋಸ್ತ್ ನೀ ಗಿಚ್ಚಲ್ಲ.
ಹಾ
ಹಾ ದೋಸ್ತ್, ನೆನಪ್ ಬತ್ ದೋಸ್ತ, ನಮ್ಮ ಅಜ್ಜ ಅಲ್ಮಾರ್ಯಾಗ ಒಂದ್ ಅರ್ಬಿ ಇಟ್ಟನ್ ದೋಸ್ತ್, ಆಂಟಿಕ್ ಪೀಸ್ ಐತ್ ದೋಸ್ತ ಅದು.
ಏ ದೋಸ್ತ, ನಂಗ್ ಕೊಡ ನಂಗ್ ಕೊಡ.
ನಿಂಗ್ ಕೊಡ್ತೀನಿ ದೋಸ್ತ. ಅದ್ ನೀ ಹಿಂಗ ಏನಾರ ಹಾಕೊಂಡಂತಿಕೋ ಹೆಗಲ್ ಮ್ಯಾಗ ಶಾಲ್ ಅಂತಾರ ದೋಸ್ತ.
ಹಾ ಹಾ ಹಾ
ಅದು ಐದ್ನೂರ್ ಆರ್ನೂರ್ ವರ್ಷ ಹಿಂದಿಂದ ಐತ ಅದ.
ಹಾ
ಜಸ್ಟ್ ಬರೇ ನೀ ಹಿಂಗ್ ಹಾಕೊಂಡಿಲ್ಲ, ನೀ ರಾಜ ರಾಜಾದಿ ರಾಜ ವೀರ ಸದ್ಗುರು ಅಂತ ಹಿಂಗ್ ಕಾಣಕತ್ ಬಿಡ್ತಿ ಮಚ್ಚ ನೀ.
ಹಾ
ಹಾ
ದೋಸ್ತ, ನನಗ್ ಒಂದ್ ಡೌಟ್, ಆ ಶಾಲ್ ಹಾಕೊಂಡ್ರೆ ಹೆಂಗ್ ರಾಜನ್ ಗತಿ?
ದೋಸ್ತ, ಅದ ಬಾಳ್ ವರ್ಷದಿಂದ ಐತಲ್ಲ, ಅದಕ್ಕದ್ರಾಗ ನಮ್ಮ ಅಜ್ಜ ಅಜ್ಜ ಮುತ್ಯ ಎಲ್ಲಾರು ಹ್ಮ್ ಇಲ್ಲಿ ಹಾಕೊಂಡ್ ಸುಮ್ನ ವರ್ಷ ವರ್ಷ ಇಟ್ಟಾರ ಅದಕ್ಕ. ಅದು ಸ್ಪೆಷಲ್ ಐತ್ ಮಚ್ಚ. ನೀನ್ ಬ್ಯಾರೆ
ಈಗ ಅದು ಹೋಲ್ ಬಿಡ, ನಾನು ಸುಂಬಳ ವರ್ಷದ ನಡೀತತಿಲ್ಲ.
ಏ ನಡಿತೈತ್ ಮಚ್ಚ, ನಡಿತೈತ್.
ಹಾ ನಡಿ, ಹೋಗ್ ತೊಂಬ, ಈಗ ಹಾಕೊಂಡ್ ಹೋಗೇ ಬಿಡು ನೀ.
ಅದ ತೊಗೊಂಬಂದ್ ಕೊಡ್ಲಿ ದೋಸ್ತ್ ನಿನ್ಗ.
ತೊಂಬ ದೋಸ್ತ ಅಂದ್ರ ದೋಸ್ತ.
ಹಾ ತಂದ್ಕೊ ಆಯ್ತ್, ತಂದ್ ಕೊಡ್ತ ದೋಸ್ತ್. ಅಷ್ಟ ಮದ್ವೆ ಆಗ್ಬಿಟ್ಟು ನಾನ್ ನಿನ್ ಮದ್ವಿ ಊಟ ತಿನ್ಬೇಕ್ ದೋಸ್ತ್ ಮೊದ್ಲು.
ಏ ಅವ್ನ್ ಇವ್ ಕೌಜ್ಗೆ ಕರಿಯಂಗಿಲ್ಲ ಮಗ, ಲಗ್ನ ಕರ್ದಿಲ್ಲ ನನಗ.
ಏ ಕರ್ಣ ದೋಸ್ತ್, ಅವ ಮಗ ನಿನ್ ಬಿಟ್ ಮದ್ವೆ ಆಗತ್ತಾನಿಲ್ಲ, ನೀನು ಅವ್ನ್ ಬಿಟ್ ಮದ್ವೆ ಆಗ್ ದೋಸ್ತ್.
ಹಾ ದೋಸ್ತ್ ನಡಿ, ರೆಡಿ ಆಗಿ ಬರುಂಬಾ.
ಹಾ ನೀನು ಅರ್ಬಿ ಇತ್ತ ತೊಗೊಂಡ್ ಬಾ ದೋಸ್ತ, ನಾನು ಇತ್ತ ಹೋಗಿ ಶಾಲ್ ತೊಗೊಂಬಂದ್ ಕೊಡ್ತೀನಿ ನಿನಗ.
ಹಾ ಹೇ
ಡನ್. ಓಕೆ ದೋಸ್ತ, ಬಾರಿ ಐತಿಲ್ಲ
ಏ ಬಾರಿ.
ನೋಡ, ಹೆಂಗ್ ಮಣ್ಗಣ ಕಾಣತಿ ಮಚ್ಚ.
ಹಾ
ನಿಂಗ ಹುಡ್ಗಿ ನೋಡಿರ್ಲಿಲ್ಲ ಹಂಗ ಮಾಮ ನಂದನಿ ನಂದನಿ ಅಂತ ಆಕಿ ಮದ್ವೆ ಆಗೇ ಬಿಡ್ತಾ ಅಲ್ಲೇ. ಹೆಂಗೈತ್ ನನ್ ಶಾಲ್ ಕಮಾಲ್ ಭಾರಿ ಐತಿಲ್ಲ ನೋಡ್ ಮಚ್ಚ.
ಬಾರಿ ಐತಿ. ಇದ್ರಾಗ ನಾ ಸುಂಬಳ ವರ್ಷ ಇದ್ರ ನಡೀತತಿಲ್ಲ.
ಏ ನಡಿತೈತ್ ನಡಿತೈತ್, ಬೇಕಾದಟ್ ವರ್ಷ.
ಏ ಏನು ಸ್- ಭಾರಿ ಐತಲ್ಲ ಸ್ಮೆಲ್. ಆ ಗಾಂಜಾ ಹೊರಂಗ ಆತತಪ್ಪ.
ಏ ಮಚ್ಚ ಸಾವ್ಕಾಸ್ಲೆ ಬಿದ್ದ ಗಿದ್ದಿ ಮತ್ ಅರಿಬ್ ಹೊಲ್ಕಾಕವ.
ಅದು ಒಂದ್ಲೇ ಮಗ, ಇನ್ನೊಂದ
ಮಚ್ಚ ಐದ್ನೂರ್ ವರ್ಷ ಅಂದ್ರೆ ಎಷ್ಟ್ ಮುತ್ತಾತ ಮುತ್ತಾಜಿಗಳು ಹೊರ್ಸ್ಕೊಂಡಿರ್ಬೇಕ್ ಮಚ್ಚ ಇದ್ರಲಿ.
ಹೌದಲ್ಲ?
ಮತ್ ಹೌದಿಲ್ಲ, ಅದ್ಕ ಹರ್ದೈತ ಅದ.
ಇರ್ಲಿ ಇರ್ಲಿ, ಆದ್ರೂ ಕಮಾಲ್ ಐತ ಮತ್ತ.
ಹಾ ಹಾ ಏನ್ ನಾ ಮದ್ವಿ ಆಗು ಮಟ್ಟ ಅಷ್ಟೇ, ಮತ್ ತೆಗ್ದಿಟ್ಬಿಡುನ.
ಅಷ್ಟೇ ಅಷ್ಟೇ.
ಹಾ
ಏ ಭಾರಿ ಐತಪ್ಪ. ಏ ಭಾರಿ. ಏ ಏ ಭಾರಿಯಪ್ಪ.
ಸಾಕ್ಲೆ ಮಚ್ಚ, ಕಕ್ಕೊಂಗಿದ್ದಿ ಅದ್ರಾಗ.
ಹ್ಮ್. ಏ ಮತ್ತ ಏ ಸ್ಮೆಲ್ ಏನ್ಲೇ ಮಗ ಇದು?
ಏನೋ ದೋಸ್ತ, ಏನ್ ಗಿಚ್ ಕಾಣತ್ತೀವೋ?
ಹ?
ಏನ್ ಗಿಚ್ ಕಾಣತ್ತೀವೋ? ರಾಜ ಕಣಂಗ್ ಕಾಣತ್ತಿಲ್ಲ.
ಮಗ ನನ್ ರಾಜ ಅಂದು ಏನ್ ಕಮಾಲು.
ಮಚ್ಚ ನಂದ್ ಆಂಟಿಕ್ ಪೀಸ್
ಇದೇನು ಡೈ
ಹಾ ಆ
ಕಮಾಲ್ ಲೇ ದೋಸ್ತ್ ಇದು.
ಡೈಮಂಡ್ ಡೈಮಂಡ್ ಸಿಲ್ವರ್ ಇದಾಗಿತ್ತಲ್ಲ ಇದು ಪೇಸಿಂಗ್ ಇದ್ರದ್ದು.
ಹೌದ.
ರೀ ಇದು ಆರ್ನೂರ್ ವರ್ಷ ಹಿಂದಿನ ನಮ್ಮ ಅಜ್ಜಂದ್ರಿ ಇದು.
ನೋಡ್ರಿ.
ಅದಕ್ ಆಂಟಿಕ್ ಪೀಸ್ ರೀ ಇದು, ಎಲ್ಲಿ ಸಿಗಂಗಿಲ್ಲ ನಿಮಗ್ ಇಂತದ.
ಇದೇನ್ ಅಣ್ಣ ಇದು ಹರ್ದತ್ತಲ್ಲ ಅಣ್ಣ?
ಇದ್ರಿ ಐದ್ನೂರ್ ಆರ್ನೂರ್ ವರ್ಷ ಆತಲ್ರಿ ನಮ್ಮ ಅಜ್ಜಾರ್ ಯೂಸ್ ಮಾಡಿ, ಅದಕ್ಕ ಹದಿನೈದ್ರಿ ಸ್ವಲ್ಪ ಆದ್ರೂ ಸಿಲ್ವರ್ ರೀ, ಸಿಲ್ವರ್ ಡೈಮಂಡ್ ಪ್ಲೇಟೆಡ್ ಇದ.
ಇವಂಗ ಹಾಕಿರ ಅನ್ನಾರ ಅದನ್ನ.
ಇವಂದ ಹೆಣ್ ನೋಡಾಕ್ ಹೋಗುದೈತ್ರಿ ಈಗ. ಇವಂಗ ಹೆಣ್ಣ ಇವ ರಾಜಾಗತ್ಲೆ ಕಾಣತಾನಿಲ್ರಿ.
ಏನ್ ಮಸ್ತ್ ಐತ್ರಿ ಅನ್ನಾರ ಅದ.
ಈಗ ಪಟ್ನ ಹುಡ್ಗಿ ಇವ್ ನೋಡಿದ್ ಕೂಡಲೇ ಒಪ್ಕೊಂಡ್ ಬಿಡ್ಬೇಕು.
ಏನ್ ಮಸ್ತ್ ಕಾಣತತ್ರಿ ಇದ.
ಹೌದಿಲ್ರಿ?
ಏ ನೋಡ್ರಿ ಅಣ್ಣ, ಹೆಂಗೈತಿ.
ಅಯ್ಯೋ, ಯಪ್ಪ.